ನೋಡಮ್ಮ, ಒಂದು ಚಿಂತೆ ಕಳೀತು ಅನ್ನೋಷ್ಟರಲ್ಲಿ ಮತ್ತೊಂದು ಚಿಂತೆ ನನ್ನನ್ನ ಕಾಡ್ತಾ ಇದೆ ಅಮ್ಮ.
ಏನೋ ರಘು, ಈಗ ತಾನೇ ಪಾಸ್ ಆದೆ ಅಂತ ಒಳ್ಳೆ ಸುದ್ದಿ ಹೇಳ್ದೆ, ಈಗ ನೋಡಿದ್ರೆ ಚಿಂತೆ ಅಂತಿದೆಯಲ್ಲೋ, ಅದೇನ್ ಚಿಂತೆನೋ?
ನೋಡಮ್ಮ, ಇವತ್ತಿನ ಪತ್ರಿಕೆಯಲ್ಲಿ ರೈಲ್ವೆ ಡಿಪಾರ್ಟ್ಮೆಂಟ್ ಅವರು ಅರ್ಜಿ ಕರೆದಿದ್ದಾರೆ. ನಾನು ಅರ್ಜಿ ಹಾಕ್ಬೋದಾಗಿತ್ತು, ಆದರೆ ಅರ್ಜಿ ಫಾರಮ್ಗೋಸ್ಕರ ನನ್ನ ಹತ್ರ 500 ರೂಪಾಯಿನೂ ಇಲ್ವಲ್ಲಮ್ಮ. ನಾನೆಂಥ ದುರ್ದೈವಿನಮ್ಮ.
ಲೋ ರಘು, ಒಳ್ಳೆಯವ್ರಿಗೆ ಯಾವತ್ತೂ ದೇವ್ರ ಕೆಟ್ಟದ್ ಬಯಸಲ್ಲ ಕಣೋ. ಒಂದಲ್ಲ ಒಂದ್ ರೀತಿ ನಮಗ್ ಸಹಾಯ ಮಾಡೇ ಮಾಡ್ತಾನೆ. ಹಾ, ನೆನ್ನೆ ರಂಗಶೆಟ್ರು ಸಿಕ್ಕಿದ್ರು. ಅಮ್ಮ ರೇಣುಕಮ್ಮ, ನಿನಗೇನಾದ್ರೂ ಕಷ್ಟ ಬಂದ್ರೆ ನನ್ನ ಹತ್ರ ಬಂದು ಸಹಾಯ ಕೇಳು, ನಾನು ನಿನಗೆ ಖಂಡಿತ ಸಹಾಯ ಮಾಡ್ತೀನಿ ಅಂತ ಹೇಳಿದ್ರು. ಈಗ ಈ ಸುದ್ದಿನ ಅವ್ರಿಗೆ ಹೇಳ್ಬಿಟ್ಟು ಅವ್ರ ಹತ್ರ ಹಣ ಸಹಾಯ ಕೇಳ್ತೀನಿ ಕಣೋ, ಅವ್ರು ಖಂಡಿತ ಕೊಟ್ಟೇ ಕೊಡ್ತಾರೆ.
ಆಗ್ಲಿ ಅಮ್ಮ, ಆಯ್ತು, ಬೇಗ ಬಂದ್ಬಿಡು. ಇನ್ನು ನನಗೋಸ್ಕರ ನಮ್ಮ ತಂದೆ ತಾಯಿ ಅದೆಷ್ಟು ಕಷ್ಟಪಡಬೇಕೋ ಏನೋ.
ಹ್ಞೂ ಮತ್ತೆ ಗಂಡಸಾಗುಟ್ಟಿ ತಂದೆ ತಾಯಿನ ಅವ್ರಿವ್ರ ಹತ್ರ ತೀರ್ಪೇ ಬೇಡ ಕಳ್ಸೋ ನಿನ್ನಂತ ಮಗ ಇದ್ಮೇಲೆ ಕಣ್ಣೀರಾಕಿ ಕೊರಗ್ಲೇಬೇಕಲ್ವ ಮತ್ತೆ?
ಅದಕ್ಕೆ ಯಾಕಮ್ಮ ಸುಮ್ ಸುಮ್ಮನೆ ನನ್ನ ಮೇಲೆ ಕೆಂಡ ಕಾರ್ತೀಯ? ನಾನು ನಿನ್ನ ಮಾತು ಸುಧಾ ಆಡಿಸ್ತಿಲ್ವಲ್ಲಮ್ಮ.
ಚಿನ್ನ, ನೀನ್ ನನ್ನನ್ನು ಮಾತಾಡಿಸ್ದೇ ಇರ್ಬೋದು, ಆದರೆ ನನ್ನ ಮನಸ್ಸು ನಿನ್ಗೋಸ್ಕರ ಕಾತರಿಸ್ತಾ ಇದೆ ಗೊತ್ತಾ? ನೋಡು, ನೀನು ನಾನು ಹೇಳ್ದಂಗೆ ಕೇಳಿದ್ರೆ ಸಾಕು, ನನ್ನ ಆಸೆ ಆಕಾಂಕ್ಷೆಗಳನ್ನ ನೀನು ಈಡೇರಿಸಿದ್ರೆ ನಿನಗೆ ನಿನಗೆ ಎಷ್ಟು ದುಡ್ಡು ಬೇಕೋ ಅಷ್ಟು ದುಡ್ಡನ್ನು ನಾನು ಕೊಡ್ತೀನಿ ನಿನಗೆ.
ಅಕ್ಕೆ ಬಾಯಿ ಮುಚ್ಚಮ್ಮ ಸಾಕು. ಈ ನಿನ್ ಹೊಲ್ಸ್ ಮಾತು ಕೇಳ್ತಾ ಇದ್ರೆ ನನ್ ತಲೆ ಕೆಟ್ಟೋಗ್ತಾ ಇದೆ.
ಬೈತೀಯಾ? ನೀನು ಬೈದ್ರೂ ನನಗೆ ಕೋಪನೇ ಬರಲ್ಲ, ಸಿಟ್ಟೇ ಮಾಡ್ಕೊಳ್ಳಲ್ಲ. ಯಾಕೆ ಹೇಳು? ನೀನಂದರೆ ನನಗೆ ತುಂಬ ಪ್ರೀತಿ. ರಘು, ನೀನು ನನ್ನವನಾಗಿ, ನನ್ನ ಪ್ರಿಯಕರನಾಗಿ ನಿನ್ನ ಅಣ್ಣನಿಂದ ಸಿಗದೇ ಇರೋ ಆಸೆ ಆಕಾಂಕ್ಷೆಗಳನ್ನ ನೀನು ನನ್ನನ್ನು ಪೂರೈಸಿದ್ದೆ ಆದರೆ ನಿನಗೆ ಹೇಗೆ ಬೇಕೋ ಅದನ್ನು ನಾನು ಕೊಡ್ತೀನಿ.
Annihilate.